ಸರ್, ಮಂಗಳೂರಲ್ಲಿ ವಿದ್ಯಾರ್ಥಿನಿಯರ ಮೇಲೆ ಆ್ಯಸಿಡ್ ದಾಳಿ ಆಗಿದೆ ಸರ್.
ಹೌದು,
ಸೊ ಆ ಪ್ರಕರಣದ ಬಗ್ಗೆ
ನನಗೂ ಅದ್ರ ಬಗ್ಗೆ ಬೆಳಗ್ಗೆ ಮಾಹಿತಿ ಬಂದಿದೆ. ನಮ್ಮ ಮಂಗಳೂರಿನ SP ಅವರು ಕೂಡ ಫೋನ್ ಮಾಡಿ ಹೇಳಿದ್ರು, ಮತ್ತು ನಮ್ಮ ಪಕ್ಷದ ಅನೇಕ ಮುಖಂಡರುಗಳು ಕೂಡ ಫೋನ್ ಮಾಡಿ ಹೇಳಿದ್ದಾರೆ. ಅತ್ಯಂತ ಒಂದು ಕ್ರೂರವಾದಂಥ ಘಟನೆ. ಅದು ಒಂದು ಹುಡುಗಿಯ ಮೇಲೆ ಕೇರಳದಿಂದ ಬಂದಿರೋರು, ಕೇರಳದಿಂದ ಬಂದು ಇಲ್ಲಿ ಮಾಡೋಗಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಪೊಲೀಸೆಲ್ಲ ತನಿಖೆ ಮಾಡ್ತಾ ಇದೆ. ಯಾವ ಉದ್ದೇಶದಿಂದ ಮಾಡಿದ್ದಾರೆ, ಬಹುಶಃ ಅದಕ್ಕೆ ಏನೋ ಒಂದು ಪ್ರೇಮದ ಒಂದು ಜಾಲನೂ ಕೂಡ ಇರ್ಬೋದು. ಆದರೆ ಒಂದೇನೆಂದರೆ, ಹುಡುಗಿಯರ ಮೇಲೆ, ಹೆಣ್ಮಕ್ಳ ಮೇಲೆ ಈ ಥರದ ಒಂದು ದಾಳಿ ಮಾಡುವಂಥದ್ದು ನಿಜವಾಗ್ಲೂ ಕೂಡ ನಮ್ಮ ಒಂದು ಅತ್ಯಂತ ನೋವಿನ ಸಂಗತಿ. ಅವ್ರಿಗೆ ಅವ್ರ ಮೇಲೆ ಈ ರೀತಿಯಾದಂಥ ದ್ವೇಷವನ್ನು ಸಾಧಿಸ್ತಕ್ಕಂಥದ್ದು ಅಥವಾ ಅವ್ರ ಮೇಲೆ ಏನೋ ಕೋಪ ಇದ್ದಿದ್ದಕ್ಕೋಸ್ಕರ ಈ ಥರ ಮಾಡುವಂಥದ್ದು ನಿಜವಾಗ್ಲೂ ಕೂಡ ತಲೆ ತಗ್ಗಿಸುವಂಥ ವಿಷಯ. ಆಗಲೇ ಪೊಲೀಸವರು ಅವ್ರು ಯಾರು ಮಾಡಿದ್ದಾರೆ ಅಂತ ಕೂಡ ಅವ್ರಿಗೆ ಗೊತ್ತಾಗಿದೆ ಅಂತ ನನಗೆ ಹೇಳಿದ್ರು. ಮತ್ತು ಅವ್ರನ್ನ ಆದಷ್ಟು ಬೇಗ ಅವ್ರನ್ನ ಅರೆಸ್ಟ್, ಅವ್ರನ್ನ ಹಿಡಿತೀವಿ ಅಂತ.
ಪ್ರಾಥಮಿಕ ಅಲ್ಲ
ಪರಿಹಾರ ಖಂಡಿತ ಅದಕ್ಕೆಲ್ಲ ಇದ್ದೇ ಇದೆ. ಅದು ಏನು ಅಂತ ನಾನೆಲ್ಲ ತಿಳ್ಕೊಂಡು ನಂತರ ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕು, ಖಂಡಿತ ತಗೊಳ್ತೀವಿ. ಆ ಹುಡುಗಿಯ ಆರೋಗ್ಯ ಅದನ್ನು ಚೆನ್ನಾಗಿ ನೋಡ್ಕೋಬೇಕು ಮತ್ತು ಅವ್ರಿಗೆ ಆದಷ್ಟು ಅವ್ರಿಗೆ ಸಹಜ ಜೀವನಕ್ಕೆ ಬರ್ತಕ್ಕಂಥದ್ದಕ್ಕೆ ಎಲ್ಲ ರೀತಿಯ ಸಹಕಾರ ನಾವು ಕೊಡಬೇಕು.
ಸರ್, ಪ್ರಾಥಮಿಕ ಸರ್, ಏನ್ ವಿಚಾರಕ್ಕೆ ಅಂತ ಆಗಿರುವಂತ ಪ್ರಾಥಮಿಕ
ನಾನು ಈಗಲೇ ಹೇಳೋಕ್ಕಾಗಲ್ಲ, ತನಿಖೆ ಆಗಲಿ. ಆದರೆ ಬಹುಶಃ ಇದು ಆ ಹುಡುಗ ಮತ್ತು ಈ ಹುಡುಗಿಗೆ ಏನಾದ್ರ ಒಂದು ಪ್ರೇಮದ ಒಂದು ಸಂಬಂಧ ಇರ್ಬೋದು ಅಂತ ಅನಿಸುತ್ತೆ. ಅದು ಇನ್ನೂ ಎಲ್ಲ ಪೂರ್ತಿ ತನಿಖೆ ಎಲ್ಲ ಹೊರಗೆ ಬರಲಿ.